ಮಂತ್ರದ ಮೂಲಕ ಸ್ಟಾರ್ಟ್ ಮಾಡಿದ್ದೀನಿ ತಾಯಿ. ಹಾಯ್ ಸ್ವೀಟಾರ್ಟ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತೊಂದು ವಿಷಯ ಅಂತಂದರೆ ನಮ್ಮ ಹಾಸನಾಂಬೆ ತಾಯಿಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಸೊ ಎಲ್ಲರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹಾಸನಾಂಬೆ ತಾಯಿಯ ಕಥೆನ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಸೊ ಎಲ್ಲ ಸಪೋರ್ಟ್ ಮಾಡಿ, ಕೇಳಿ, ಶ್ರದ್ಧೆಯಿಂದ ಕೇಳಿ, ಹಾಸನಾಂಬೆ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ. ಫಸ್ಟಿಗೆ ಯಾ ರಕ್ತಭುಜ ವಾಸಿನಿ ವಿಲಾಸಿನಿ ಚಂಡಸ್ಸು ತೇಜಸ್ವಿನಿ ಆರಕ್ತ ರುದ್ರಿನಾಂಬರ ಅರಿಸಖಿ ಶ್ರೀ ಮನೋಲಾದಿನಿ ಯಾ ರಕ್ತಕರ ಮನತನ ಪ್ರಕಟಿತ ವಿಷ್ಣುಚ ಗೇಹಿನಿ ಸಮಂಪಾತು ಮನೋರಮ ಭಗವತಿ ಲಕ್ಷ್ಮೀಂಚ ಪದ್ಮಲಯ. ಸರ್ವಮಂಗಳ ಮಾಂಗಲ್ಯೇ ಸೇವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಂತ್ರದ ಮೂಲಕ ಸ್ಟಾರ್ಟ್ ಮಾಡಿದ್ದೀನಿ, ತಾಯಿಯ ಮಂತ್ರದ ಮೂಲಕ. ಸೊ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಿ, ಆಯುಷು, ಆರೋಗ್ಯ, ವಿದ್ಯಾ, ಬುದ್ಧಿ ಮಕ್ಕಳಿಗೆ ಮತ್ತು ಫ್ಯಾಮಿಲಿಗೆ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸರಿಗೆ, ಫಾಲೋವರ್ಸ್ಗೆ, ಎಲ್ಲ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಹಾಸನಾಂಬ ದೇವಿ ಅಂತ ಹೇಳ್ತಾ ಇವತ್ತಿನ ತಾಯಿ ಕಥೆನ ಹೇಳೋದಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಸ್ವೀಟಾರ್ಟ್ಸ್, ಇವತ್ತು ನಾನು ಹಾಸನಾಂಬೆ ಕಥೆಯ ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಭಕ್ತಿಯಿಂದ ಕೇಳಿ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತೀನಿ. ಹಾಗೆ ನಾವು ಒಂದಾನೊಂದು ಕಾಲದಲ್ಲಿ, ಅಂದರೆ ನಮ್ಮ ಹಿಂದಿನ ತಲೆಮಾರುಗಳಲ್ಲಿ ಸಪ್ತ ಮಾತೃಕೆಗಳು ಭೂಮಿ ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ನೆಲೆ ಊರಬೇಕು ಅಂತ ಬರಬೇಕಾದ್ರೆ, ಅವರು ಆಕಾಶ ಮಾರ್ಗವಾಗಿ ಚಲಿಸಬೇಕಾದ್ರೆ, ಉತ್ತರದಿಂದ ದಕ್ಷಿಣ ಮಾರ್ಗವಾಗಿ ಬರ್ತಾ ಇರಬೇಕಾದ್ರೆ ನಮ್ಮ ಹಾಸನದಲ್ಲಿ ಮಲೆನಾಡಿಂದ ತುಂಬ ಚೆನ್ನಾಗಿ ಪ್ರಕೃತಿ ಚೆನ್ನಾಗಿ ಕಂಡಂತಹ ವೇಳೆಯಲ್ಲಿ 7 ದೇವತೆಗಳು ಬರ್ತಾರೆ. ಇಲ್ಲೇ ನೆಲೆಸೋದಕ್ಕೆ ಸೂಕ್ತವಾದ ಜಾಗ ಅಂತ ಡಿಸೈಡ್ ಮಾಡ್ತಾರೆ. ಡಿಸೈಡ್ ಮಾಡಿ ಅದರಲ್ಲಿ ಚಾಮುಂಡಿ ತಾಯಿ ಹೇಳ್ತಾರೆ, ನಾನು ಬೇರೆ ಕಡೆ ನೆಲೆ ಊರ್ತೀನಿ, ನೀವು 6 ಜನ ಇಲ್ಲೇ ನೆಲೆ ಊರಿ ಅಂತ ಹೇಳ್ತಾರೆ. ನೆಲೆ ಊರಿ ಅಂತ ಹೇಳಿ ಚಾಮುಂಡೇಶ್ವರಿ ತಾಯಿ ಹೋಗ್ತಾರೆ. ಇನ್ನು 6 ಜನದಲ್ಲಿ 3 ಜನ ಬಂದ್ಬಿಟ್ಟು ಒಂದು ಸುಂದರವಾದ ಕಲ್ಯಾಣಿಯಲ್ಲಿ ನೆಲೆ ಊರ್ತಾರೆ. ಇನ್ನು 3 ಜನ ಆ ಕಲ್ಲು ಗುಂಡಿನ ಆಕಾರದಲ್ಲಿ ಉತ್ತದ ಆಕಾರವಾಗಿ ಇನ್ನು 3 ಜನ ಒಂದು ಕಡೆ, 3 ಜನ ಒಂದು ಕಡೆ ನೆಲೆ ಊರ್ತಾರೆ. ಅದು 3 ಜನದಲ್ಲಿ 3 ಜನ ಕಲ್ಯಾಣಿಯಲ್ಲಿ ಇದ್ದಿದ್ದಂತಹ ದೇವತೆಗಳು ಇಂದ್ರಾಣಿ, ಕೌಮಾರಿ ಹಾಗೆ ವರಹಾದೇವಿಯವರು ಕಲ್ಯಾಣಿಯಲ್ಲಿ ಹೋಗಿ ವಾಸವಾಗ್ತಾರೆ. ಜಲವಾಸಿಗಳಾಗಿ ಅಲ್ಲೆಯ ತಾಯಿಂದಿರು ನೆಲೆ ಊರ್ತಾರೆ ಅಂತಲೇ ಹೇಳ್ಬೋದು. ಇನ್ನು 3 ದೇವತೆಗಳು ನಮ್ಮ ಹಾಸನದಲ್ಲಿ ನೆಲೆಸಿರುವಂತಹ 3 ದೇವತೆಗಳು ಯಾರ್ಯಾರು ಅಂದರೆ ಮಹೇಶ್ವರಿ ತಾಯಿ, ಹಾಗೆ ಬ್ರಾಹ್ಮಿಣಿ ತಾಯಿ, ಹಾಗೆ ವೈಷ್ಣವಿ ತಾಯಿ. 3 ದೇವತೆಗಳು ಬಂದು ಕಲ್ಲುಗುಂಡಿನ ರೂಪದಲ್ಲಿ ಹಾಗೆ ಉತ್ತದ ಆಕಾರದಲ್ಲಿ ನೆಲೆ ಊರ್ತಾರೆ ಅಂತಲೇ ಹೇಳ್ಬೋದು ನಮ್ಮ ಹಾಸನದಲ್ಲಿ. ಆ ನೆಲೆ ಊರಿ ತುಂಬ ಪವಾಡಗಳನ್ನ ಮಾಡ್ತಾ ಇರ್ತಾರೆ. ಆವಾಗಿನ ಕಾಲದಲ್ಲಿ ರಾಜನಾಗಿ ಕೃಷ್ಣಪ್ಪ ನಾಯಕರು ಅಂತ ಹೇಳ್ಬಿಟ್ಟು ನಮ್ಮ ಹಾಸನದಲ್ಲಿ ರಾಜರಾಗಿದ್ದಂಥವರ ಕನಸಿಗೆ ಹೋಗಿ, ನಾವು ಇಲ್ಲಿ 3 ಜನ ನೆಲೆ ಇದ್ದೀವಿ, ನಮಗೆ ಒಂದು ಗುಡಿ ಕಟ್ಟಿಸಿ ಅಂತ ಕತೆ ಹೋಗಿ ಕನಸಲ್ಲಿ ಹೇಳ್ತಾರೆ. ಕನಸಲ್ಲಿ ಹೇಳಿದಾಗ ಅವರು ರಾಜರು ತಾಯಿಯ ಅನುಮತಿಯಂತೆ ಹೋಗಿ ಗುಡಿ ಕಟ್ಟಿಸ್ತಾರೆ. ಅವತ್ತಿಂದ ಪೂಜೆಗಳು ಹಾಗೆ ಜಾತ್ರೆಗಳು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹಾಸನದಲ್ಲಿ, ಪೂಜೆ, ವ್ರತ, ಜಾತ್ರೆಗಳಂತ ಹೇಳ್ಬೋದು. ಆದರೆ ಇನ್ನೊಂದು ವಿಷಯ ಏನು ಅಂತ ಅಂದರೆ, ಆ ತಾಯಿಯಂದಿರು ನೆಲೆಸಿದ ದಿನಗಳಿಂದ ನಮ್ಮ ಹಾಸನದಲ್ಲಿ ತುಂಬ ಮಳೆ ಬೆಳೆ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ ಹಾಸನದಲ್ಲಿ ನೆಲೆಸಿದಾಗ ಹಾಗೆ ಒಂದು ಹಾಸನಾಂಬೆ ಅಂತ ಯಾಕೆ ಹೆಸರು ಬಂತು ಅಂದರೆ, ನಗು ಮುಖದ ದೇವತೆಗಳಿಗೆ ಹಸನ್ಮುಖಿಯ ದೇವತೆಗಳು ಅಂತ ಬಂದಿದ್ದು ಹಾಸನಾಂಬೆ ದೇವತೆ ಅಂತ ಹೆಸರು ಪಡೆಯುತ್ತೆ. ಅಂದರೆ ನಗು ಮುಖದ ದೇವತೆಗಳು ಅಂತ ಹೆಸರಾದವರು ಅವರು ಹಸನ್ಮುಖ ದೇವತೆಗಳಿಗೆ ಹಾಸನಾಂಬೆ ದೇವತೆ ಅಂತ ಹೆಸರು ಕೂಡ ಇಡಲಾಗುತ್ತೆ. ಅದು ಕೃಷ್ಣಪ್ಪ ನಾಯಕರ ಕಾಲದಿಂದನೇ ಹೆಸರು ಚಾಲತಿಗೆ ಬರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಹೀಗೆ ಹಾಸನಾಂಬೆ ಪವಾಡಗಳು ಒಂದಲ್ಲ ಎರಡಲ್ಲ. ಆ ಪವಾಡಗಳಲ್ಲಿ ನಾನು ಒಂದು ಪವಾಡನ ನಾನು ನಿಮ್ಮ ಮುಂದೆ ಹೇಳ್ತೀನಿ, ಒಂದು ಎರಡು ಪವಾಡಗಳನ್ನ ಹೇಳ್ತೀನಿ. ಏನಕ್ಕೆ ಅಂದರೆ ಅದು ಅಲ್ಲಿ ಇರೋಂಥ ಕಾರಣಕ್ಕೆ ಹೇಳ್ತೀನಿ. ಹಾಗೆ ಒಂದು ಕುಟುಂಬ ಇರುತ್ತೆ, ಅಲ್ಲಿ ಗಂಡ ಹೆಂಡತಿ ಅತ್ತೆ ಸೊಸೆ ಅಂತ ಇರ್ತಾರೆ. ಅತ್ತೆ ಸೊಸೆ ಇದ್ದಾಗ ಅತ್ತೆ ಮತ್ತು ಗಂಡ ಸೇರಿ ಸೊಸೆಗೆ ತುಂಬ ಅಂದರೆ ತುಂಬ ಚಿತ್ರಹಿಂಸೆ ಕೊಡ್ತಾ ಇರ್ತಾರೆ. ಹೊಡಿಯೋದು ಬಡಿಯೋದು. ಅವರಿಗೆ ಮದುವೆ ಆಗಿ ತುಂಬ ವರ್ಷಗಳ ಕಾಲ ಮಕ್ಕಳಿರಲ್ಲ. ಸೊ ಆ ಕಾರಣನ ಇಟ್ಕೊಂಡು ಅತ್ತೆ ಸೊಸೆಗೆ ತುಂಬ ಚಿತ್ರಹಿಂಸೆ ಕೊಡ್ತಾ ಇರ್ತಾರೆ. ಸೊಸೆ ಅತ್ತೆದು ಚಿತ್ರಹಿಂಸೆ ತಾಳಲಾರ್ದೆ ಅಲ್ಲಿ ಇದ್ದಂತಹ ಊರಿನವರು ಏನಂತ ಹೇಳ್ತಾರೆ ಅಂದರೆ, ಹಾಸನಾಂಬೆ ದೇವಿ ಹತ್ರ ಹೋಗಿ ನಿನ್ನ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳಮ್ಮ, ಸೊ ದೇವಿ ನಿನ್ನ ಕಷ್ಟಗಳಿಗೆ ಸ್ಪಂದಿಸ್ತಾರೆ ಅಂತ ಹೇಳಿದಾಗ ಆ ಸೊಸೆ ಕಾಯ ವಾಚ ಶುದ್ಧ ಮನಸ್ಸಿನಿಂದ ಹೋಗಿ ತಾಯಿನ ಬೇಡ್ತಾರೆ. ಬೇಡಿ ನನಗೆ ಒಂದು ಮಗು ಕರುಣಿಸಮ್ಮ ಅಂತ ಹೇಳಿ ಬರಬೇಕಾದ್ರೆ ಅತ್ತೆ ಬಂದು ದೇವಸ್ಥಾನದಲ್ಲೇ ಒಡೆಯೋದಕ್ಕೆ ಮುಂದಾದಾಗ ದೇವತೆಗಳು ಶಾಪ ನೆಕ್ತಾರೆ ಒಂದು ಅತ್ತೆಗೆ, ನೀನು ಹುಚ್ಚಿಯಾಗಿ ಅಲೆದಾಡಿ ಜನಗಳಿಂದ ಸಾಯಿ ಅಂತ ಹೇಳಿ ಶಾಪ ಕೊಟ್ಟು, ಹಾಗೆ ಸೊಸೆಗೆ ಕೇಳ್ತಾರೆ, ನಿನ್ಗೇನು ವರ ಬೇಕು ಕೇಳು ಅಂದಾಗ ಸೊಸೆ ಹೇಳ್ತಾರೆ, ಸದಾ ಕಾಲ ನಾನು ನಿಮ್ಮ ಸೇವೆ ಮಾಡಿಕೊಂಡು ಪ್ರತಿದಿನ ನಿಮ್ಮ ದರ್ಶನ ಭಾಗ್ಯ ಕೊಡಿ ಅಂತ ಕೇಳ್ಕೊಂಡಾಗ ಮಹೇಶ್ವರಿ ತಾಯಿ, ಬ್ರಾಹ್ಮಿ ತಾಯಿ, ವೈಷ್ಣವಿ ತಾಯಿ ಎಂದಿರು ಆಶೀರ್ವಾದ ಮಾಡ್ತಾರೆ. ನೀನು ಬಾಗಿಲಲ್ಲಿ ಎಲ್ಲಿ ನಿಂತಿದೆಯಾ ಅಲ್ಲಿ ಕಲ್ಲಾಗು, ಪ್ರತಿ ವರ್ಷವೂ ಭತ್ತದ ಕಾಳಷ್ಟು ಮುಂದೆ ಮುಂದೆ ಬಂದು ನಮ್ಮನ್ನ ಸ್ಪರ್ಶಿಸು ಅಂತ ಹೇಳ್ತಾರೆ. ಸ್ಪರ್ಶಿಸಿದಾಗ ಅಲ್ಲಿ ಒಂದು ಅಂತ ಹೇಳ್ತಾರೆ. ಸ್ಪರ್ಶಿಸಿದಾಗ ಅಲ್ಲಿ ಒಂದು ಕತೆ ಏನು ಅಂತಂದ್ರೆ, ಸೊಸೆ ಕಲ್ಲು ಅಂತ ಏನಿದೆ, ನೀವು ಹೋಗಿ ಹಾಸನಾಂಬ ತಾಯಿಯ ದರ್ಶನ ಮಾಡಬೇಕಾದ್ರೆ ಸೊಸೆ ಕಲ್ಲು ಕೂಡ ನೋಡಬೇಕು. ಸ್ವಲ್ಪ ಬಾಗಿಲಲ್ಲಿ ಇದ್ದಿದ್ದು ಸೊಸೆ ಕಲ್ಲು ಸ್ವಲ್ಪ ಸ್ವಲ್ಪನೇ ಜರುಗಿದೆ ಅನ್ನೋ ಒಂದು ಕೂಡ ಕತೆ ಕೂಡ ಇದೆ. ಅವರು ಯಾವಾಗ ಸೊಸೆ ಕಲ್ಲು ಹೋಗಿ ಆ ಮೂರು ದೇವತೆಗಳನ್ನು ಸ್ಪರ್ಶಿಸ್ತಾರಲ್ವ, ಸ್ಪರ್ಶಿಸಿದಾಗ ಜಗತ್ತಲ್ಲಿ ಪ್ರಳಯ ಆಗಿ ನಮ್ಮ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಕೂಡ ಕತೆ ಇದೆ. ಜೊತೆಗೆ ಇನ್ನೊಂದು ಕತೆ ಅಂತಂದರೆ, ಹಾಸನಾಂಬ ತಾಯಿಯ ಒಡವೆಗಳನ್ನ ಕದಿಯಕ್ಕೆ ಹೋಗಿದಂತಹ ಕಳ್ಳರು ತಾಯಂದಿರ ಕಲ್ಲು ಗುಂಡುಗಳಿಗೆ ಅಲಂಕಾರ ಬೇಕೇ ಅಂತ ಹೇಳಿದಾಗ ತಾಯಂದಿರು ಪ್ರತ್ಯಕ್ಷ ಆಗಿ ಅವರಿಗೆ ಶಾಪ ಕೊಡ್ತಾರೆ. ನಮ್ಮನ್ನು ಕಲ್ಲು ಗುಂಡ ಅಂತ ಹೇಳಿ ನೀವು ಅವಹೇಳನ ಮಾಡಿದ್ದೀರಲ್ವ, ನೀವು ಕೂಡ ಕಲ್ಲು ಗುಂಡುಗಳಾಗೆ ಇರಿ ಅಂತ ಹೇಳಿ ಅಲ್ಲಿ ಕಳ್ಳಪ್ಪನ ಗುಡಿ ಅಂತ ಕೂಡ ಪಕ್ಕದಲ್ಲೇ ಇದೆ. ಹಾಸನಾಂಬ ತಾಯಿಯ ಅಂದರೆ ಮುಂಭಾಗದ ಪಕ್ಕದಲ್ಲಿದೆ ಕಳ್ಳಪ್ಪನ ಗುಡಿ ಅಂತ ಹೇಳಿ. ಅದು ಮಾದರಿ ಆಗಬೇಕು. ಯಾರೇ ಒಬ್ಬರು ಕೂಡ ಕಳ್ತನ ಮಾಡೋಕ್ಕೆ ಬಂದಾಗ ಹಾಸನಾಂಬೆ ತಾಯಂದಿರು ಶಿಕ್ಷೆ ಕೊಡ್ತಾರೆ ಅನ್ನೋ ಒಂದು ಮಾದರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಕಳ್ಳಪ್ಪನ ಗುಡಿ ಕೂಡ ಪಕ್ಕದಲ್ಲೇ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಹಾಸನಾಂಬೆಯ ಕತೆಗಳು ಅಂದರೆ ಪವಾಡದ ಕತೆಗಳು ಇದಾದರೆ, ಹಾಸನಾಂಬೆ ದೇವಿಯರ ವರ್ಷಕ್ಕೊಂದ್ಸರಿ ಬಾಗಿಲು ತೆಗೆಯೋ ನಿರ್ಧಾರ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದರೆ, ಹಾಸನಾಂಬ ದೇವಿಯರು ಮೂರು ಜನ ದೇವಿಯಂದಿರು ಸಂಜೆಯ ವಿಹಾರಕ್ಕೆಂದರೆ ನಮ್ಮ ಇರುವಂತಹ ಸ್ಥಳದಲ್ಲಿ, ಸುತ್ತಮುತ್ತ ಸ್ಥಳದಲ್ಲಿ ಭಕ್ತಾದಿಗಳು ಹೇಗಿದ್ದಾರೆ, ಯಾವ ಥರ ಅಂತ ಹೇಳಿ ಸಂಜೆ, ಶುಕ್ರವಾರ ಸಂಜೆ ವಿಹಾರಕ್ಕೆ ಅಂತ ಹೊರಟಾಗ, ಆ ವಿಹಾರಕ್ಕೆ ಹೋಗೋ ಸಮಯದಲ್ಲಿ ಧೂಳ್ಸಂದ ಟೈಮಲ್ಲಿ ಮೆಣಸಿನ್ಕಾಯಿ ಘಾಟು, ಧೂಳುಗಳು, ಕಸ ಹೊಡಿತಾರೆ ಧೂಳುಗಳು, ಒಗ್ಗರಣೆ ಅದು ಒಗ್ಗರಣೆ ಕಂಟುಗಳು ಬರ್ತಾ ಇದ್ದಾಗ ತಾಯಂದಿರು ಕೃಷ್ಣಪ್ಪ ನಾಯಕರಿಗೆ ಹೇಳ್ತಾರಂತೆ, ಇಲ್ಲಿ ತುಂಬ ನಮಗೆ ಧೂಳು ಹೊಗೆಯಿಂದ ನಮ್ಮ ನೆಮ್ಮದಿಗೆ ಭಂಗ ಆಗುತ್ತಾ ಇದೆ ಅಂತ ಹೇಳಿದಾಗ, ಆಗ ಜನಗಳ ಹತ್ರ ಕೂಡ ರಾಜರು ಮಾತಾಡಿದಾಗ, ಜನರುಗಳು ಊರನ್ನ ತ್ಯಜಿಸೋಕ್ಕೆ ತೀರ್ಮಾನ ತಗೊಂಡಾಗ, ರಾಜರು ಈ ಅಂದರೆ ಜನಗಳೇ ಇಲ್ದಿರೋವಾಗ ರಾಜರು ಹೇಗೆ ರಾಜ್ಯ ಆಡಳಿತ ಮಾಡೋಕ್ಕಾಗುತ್ತಲ್ವ, ಹಾಗೆ ಹೋಗಿ ತಾಯಂದಿರ ಹತ್ರ ಪರಿಹಾರ ಕೇಳಿದಾಗ ತಾಯಂದಿರು ಪ್ರತ್ಯಕ್ಷ ಆಗಿ ಹೇಳ್ತಾರೆ ಅವ್ರಿಗೆ, ಬಲಿಪಾಡ್ಯಮಿ ಅಂದರೆ ದೀಪಾವಳಿ ಆದಮೇಲೆ ನೆಕ್ಸ್ಟ್ ದಿನ ನಮ್ಮ ಬಾಗಿಲನ್ನು ಮುಚ್ಚಿ, ಆಶ್ವೀಜ ಮಾಸದ ಹುಣ್ಣಿಮೆ ನಂತರ, ಆಶ್ವೀಜ ಮಾಸದ ಹುಣ್ಣಿಮೆ ನಂತರ ಬರುತ್ತಲ್ವ ಗುರುವಾರ, ಅವತ್ತು ನಮ್ಮ ಬಾಗಿಲನ್ನು ತೆಗೆದಿಟ್ಟು ಬಲಿಪಾಡ್ಯಮಿಯ ಮರುದಿನ ಜಾತ್ರೆಗಳು, ಆಮೇಲೆ ಪ್ರತಿಯೊಂದು ಏನು ವಿಧಿವತ್ತಾಗಿ ಸಂಪ್ರದಾಯಗಳೆಲ್ಲ ನೆರವೇರಿಸಿ, ಬಲಿಪಾಡ್ಯಮಿಯ ನಂತರ ದಿನ ಬಾಗಿಲನ್ನು ಮುಚ್ಚಿ ಅಷ್ಟು ದಿನಗಳ ದೇವತೆಗಳ ಏಕಾಂತಕ್ಕೆ ಭಂಗ ಬರೋದಿಲ್ಲ. ಸೊ ಆ ಥರ ಮಾಡಿ ಅಂತ ಹೇಳಿ ಪರಿಹಾರ ಕೊಟ್ಟು ತಾಯಂದಿರು ಅವತ್ತಿಂದ ಬಾಗಿಲು ಕ್ಲೋಸ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ದು. ರಾಜರು ಒಂದು ಪ್ರಶ್ನೆನ ದೇವ್ರ ಮುಂದೆ ಇಡ್ತಾರೆ, ನೀವು ಇದ್ದೀರಾ ಅನ್ನೋದಕ್ಕೆ ಸಾಕ್ಷಿ, ಇಲ್ಲೇ ವಾಸವಾಗಿರ್ತೀರಾ, ಬೇರೆ ಎಲ್ಲೆಡೆಯೂ ಹೋಗದೇ ಇರೋ ಥರ ನಮ್ಮ ಹಾಸನದಲ್ಲೇ ನೆಲೆಸ್ತೀರಾ ಅನ್ನೋದಕ್ಕೆ ಏನು ಕುರುಹು ಅಂತ ಕೇಳ್ಕೊಂಡಾಗ ಅವ್ರು ಹೇಳ್ತಾರೆ ದೇವತೆಗಳು, ನಾವು ಇಲ್ಲೇ ಇರ್ತೀವಿ ಅಂತ ಅನ್ನೋದಕ್ಕೆ ನೀವು ಬಾಗಿಲು ಮುಚ್ಚುವ ವೇಳೆಗೆ ಹೂವಿನಿಂದ ಅಲಂಕಾರ ಮಾಡಿ ದೀಪಗಳನ್ನು ಹಚ್ಚಿಟ್ಟು ಪ್ರಸಾದನ ಮಾಡಿಟ್ಟು ಬಾಗಿಲು ಹಾಕಿ ವರ್ಷಗಳ ನಂತರ ದೇವತೆಗಳು ಇಲ್ಲೇ ಇದ್ದಾರೆ ಅನ್ನೋದಕ್ಕೆ ದೀಪ ಉರಿಯೋದೇ ಸಾಕ್ಷಿ, ಹೂವು ಬಾಡದೆ ಇರೋದೇ ಸಾಕ್ಷಿ ಅಂತ ಹೇಳಿ ಬಾಗಿಲನ್ನ ಕ್ಲೋಸ್ ಮಾಡಿಸ್ತಾರೆ. ಅವತ್ತು ಆ ಕಾಲದಿಂದ ಈ ಕಾಲದವರೆಗೂ ಅದು ಸತ್ಯ. ನಂತರ ಕೂಡ ದೀಪ ಉರಿತಾ ಇರುತ್ತೆ, ಹಚ್ಚಿರುವ ದೀಪ ಆರಿರೋದಿಲ್ಲ, ಹಾಗೆ ಮಡಿಸಿರುವಂತಹ ಹೂವು ಬಾಡಿರೋದಿಲ್ಲ ಅನ್ನೋದು ಇವತ್ತಿಗೂ ಕೂಡ ಪದ್ಧತಿ ನೆರವೇರ್ತಾ ಇದೆ. ಅಂದರೆ ಎಲ್ಲರ ಸಮ್ಮುಖದಲ್ಲೂ ಅವತ್ತಿನ ಕಾಲದಲ್ಲಿ ಹೇಗಿತ್ತು ಅನ್ನೋದಕ್ಕಿಂತ ಇವತ್ತಿನ ಕಾಲದಲ್ಲಿ ಇರುವಂಥ ತಂತ್ರಜ್ಞಾನಗಳು ಅಂದರೆ ವಿಡಿಯೋಗ್ರಫಿಗಳನ್ನ ಮಾಡಿಕೊಂಡು ಕೂಡ ತೆಗೆದಿದ್ದಾರೆ. ಅವತ್ತು ಮಡಿಸಿ ಹಾಕಿದ್ದಂತಹ ಬಾಗಿಲು ತೆಗೆದಾಗ ಕೂಡ ಹಾಗೆ ಇರುತ್ತೆ ಅನ್ನೋ ಪದ್ಧತಿ, ಹಾಗೆ ದೇವರು ನಮ್ಮ ಕಾಯ್ತಾ ಇದ್ದಾನೆ, ನಮ್ಮ ಹಾಸನದ ಸುತ್ತಮುತ್ತ ಕೂಡ ಕಾಯ್ತಾ ಇದ್ದಾನೆ ಅನ್ನೋ ಪದ್ಧತಿ ಕೂಡ ಇದೆ. ಹಾಗೆ ದೇವರ ಬಾಗಿಲು ತೆಗೆಯುವ ಮೊದಲು ಫಲ ಕೊಡುವಂಥ ಬಾಳೆ ಗಿಡನ ನಟ್ಟು ಒಂದೇ ಏಟಿಗೆ ಅದನ್ನು ಕತ್ತರಿಸಿ ಬಾಗಿಲು ತೆಗೆಯುವಂಥ ಪದ್ಧತಿ ಕೂಡ ಇದೆ. ಸೊ ಇಷ್ಟು ನಾನು ಕತೆಗಳನ್ನ ಹೇಳಿದ್ದಕ್ಕೆ, ನೀವು ಕೇಳಿದ್ದಕ್ಕೆ ತುಂಬ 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 ಧನ್ಯವಾದಗಳು.
ಇವತ್ತಿಗೂ ಕೂಡ ಅರಸು ವಂಶಸ್ಥರು
ಸಂಪ್ರದಾಯಗಳನ್ನ ವಿಧಿವತ್ತಾಗಿ ನೆರವೇರಿಸ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಈ ಕತೆನ ಇವತ್ತು ನನಗೆ ಹೇಳಬೇಕು ಅಂತ ಡಿಸೈಡ್ ಮಾಡಿದ್ದಕ್ಕೂ ನೀವು ಕೇಳಿದ್ದಕ್ಕೂ ತುಂಬ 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 ಧನ್ಯವಾದಗಳು. ಕತೆಗಳನ್ನ ಕೇಳಿದ್ದಕ್ಕೆ ತಾಯಿಯ ಅನುಗ್ರಹ ಆಗಲಿ, ಸಿಗಲಿ ನಿಮಗೆ. ನಿಮ್ಮ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕತೆನ ಕೇಳಿ ಹಾಗೆ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಸಮಯ ಪೇಷನ್ಸಿಂದ ಕೇಳಿರೋದಕ್ಕೆ ಧನ್ಯವಾದಗಳು. ಹಾಗೆ thank you so much, love you ಎಲ್ರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್, ನಮಸ್ಕಾರ.